ಈಗ ಮಾಲಾರ್ಪಣೆ. ಮೊದಲನೇದಾಗಿ ಪೂಜ್ಯ ಸ್ವಾಮಿ ಆತ್ಮ ಪ್ರಾಣಾನಂದಜಿ ಮಹಾರಾಜ್ ಅವರಿಗೆ ಶ್ರೀ ರವಿ ಕಾಜ್ಗಾರ್ ಅವರಿಂದ ಮಾಲಾರ್ಪಣೆ. ಪೂಜ್ಯ ಸ್ವಾಮಿ ನವದುರ್ಗಾನಂದಜಿ ಮಹಾರಾಜ್ ಅವರಿಗೆ ಶ್ರೀ ಶಂಕರಗೌಡ ಪಾಟೀಲ್ ಅವರಿಂದ ಮಾಲಾರ್ಪಣೆ. ಪೂಜ್ಯ ಸ್ವಾಮಿ ಮೋಕ್ಷಾತ್ಮಾನಂದಜಿ ಮಹಾರಾಜ್ ಅವರಿಗೆ ಶ್ರೀ ಪ್ರಶಾಂತ್ ಮೀರಸ್ಕರ್ ಅವರಿಂದ ಮಾಲಾರ್ಪಣೆ. ಡಾಕ್ಟರ್ ಎಚ್.ಎನ್. ಮುರಳೀಧರ್ ಸರ್ ಅವರಿಗೆ ಶ್ರೀ ಪ್ರವೀಣ್ ಪವಾರ್ ಅವರಿಂದ ಮಾಲಾರ್ಪಣೆ. ಡಾಕ್ಟರ್ ಪ್ರಶಾಂತ್ ಕಟ್ಕೋಳ್ ಸರ್ ಅವರಿಗೆ ಮಾರುತಿ ಬಿರಾಣಿ ಅವರಿಂದ ಮಾಲಾರ್ಪಣೆ ಹಾಗೂ ಸವಿನೆನಪಿನ ಕಾಣಿಕೆ. ತಡಮಾಡದೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಈ ಒಂದು ಮಾಲಾರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಎಲ್ಲ ನಮ್ಮ ಆಶ್ರಮದ ಸ್ವಯಂ ಸೇವಕರಿಗೆ ಧನ್ಯವಾದಗಳು. ಈಗ ಮೊದಲನೆಯ ಅವಧಿಯನ್ನು ಡಾಕ್ಟರ್ ಎಚ್.ಎನ್. ಮುರಳೀಧರ್ ಸರ್ ಅವರು ನಡೆಸಿಕೊಡಲಿದ್ದಾರೆ. ಅವರ ಪರಿಚಯ: ಡಾಕ್ಟರ್ ಎಚ್.ಎನ್. ಮುರಳೀಧರ್ ಸರ್ ಅವರು ಪ್ರಸ್ತುತ ಬೆಂಗಳೂರಿನ ಗೊಟ್ಟಿಗೆರೆಯಲ್ಲಿರುವ ಸ್ವಾಮಿ ವಿವೇಕಾನಂದ ಶೈಕ್ಷಣಿಕ ಅನುಸಂಧಾನದ ಶೈಕ್ಷಣಿಕ ನಿರ್ದೇಶಕರಾಗಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಕನ್ನಡ ಸಾಹಿತ್ಯ, ತತ್ವಶಾಸ್ತ್ರ ಮತ್ತು ತರ್ಕಶಾಸ್ತ್ರಗಳ ವಿದ್ಯಾರ್ಥಿಯಾದ ಶ್ರೀಯುತರು ಉಪನಿಷತ್ತುಗಳು ಹಾಗೂ ವಚನ ಸಾಹಿತ್ಯ ಒಂದು ತೌಲನಿಕ ಸಮೀಕ್ಷೆ ಎಂಬ ವಿಷಯದ ಮೇಲೆ ಎಂಫಿಲ್ ಪದವಿಯನ್ನು ಮತ್ತು ಪುರಂದರ ದಾಸರ ಕೃತಿಗಳ ಶೈಲಿ ಮತ್ತು ಛಂದಸ್ಸುಗಳ ಅಧ್ಯಯನ ಎಂಬ ವಿಷಯದ ಮೇಲೆ PhD ಪದವಿಯನ್ನು ಪಡೆದಿದ್ದಾರೆ. ಶ್ರೀಯುತರು ಹಲವಾರು ವಿಮರ್ಶಾತ್ಮಕ ಹಾಗೂ ಸಂಪಾದಿತ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಪ್ರತಿಕ್ರಿಯೆ, ತಂಬೂರಿ ಮೀಟಿದವ, ಮಣ್ಣಿಂದ ಕಾಯ, ತನ್ನ ಮುಕ್ತಿಯು ಜಗದ ಹಿತವು, ಶಿಕಾಗೋ ಸಂದೇಶದ ಭ್ರಾತೃತ್ವ ಕಥನ ಎಂಬ ಹಲವಾರು ವಿಮರ್ಶಾತ್ಮಕ ಕೃತಿಗಳನ್ನು ಪ್ರಕಟಿಸಿದ್ದಾರೆ.
ಶ್ರೀಯುತರು ರಾಮಕೃಷ್ಣ ವಿವೇಕಾನಂದ ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡಿದ್ದು ವಿಶೇಷ. ಇಂತಹ ಶ್ರೇಷ್ಠ ವ್ಯಕ್ತಿಗಳು ಇವತ್ತು ನಮ್ಮೊಂದಿಗಿದ್ದು ಅವರು ಮಕ್ಕಳನ್ನು ಮಕ್ಕಳಾಗಿ ನೋಡುವುದು ಹೇಗೆ ಎಂಬ ವಿಷಯದ ಮೇಲೆ ಮಾತನಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಮೊದಲಿಗೆ ಈ ಪೋಷಕರ ಕಾರ್ಯಾಗಾರದ ಸಂದರ್ಭದಲ್ಲಿ ವೇದಿಕೆಯ ಮೇಲಿರುವ ಪರಮಪೂಜ್ಯ ಸ್ವಾಮಿ ನವದುರ್ಗಾನಂದಜಿ ಮಹಾರಾಜ್ ಅವರಿಗೆ, ಪರಮಪೂಜ್ಯ ಸ್ವಾಮಿ ಮೋಕ್ಷಾತ್ಮಾನಂದಜಿ ಮಹಾರಾಜ್ ಅವರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಪರಮಪೂಜ್ಯ ಸ್ವಾಮಿ ಶ್ರೀಧರಾನಂದಜಿ ಮಹಾರಾಜ್ ಅವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಇಲ್ಲಿರುವ ಡಾಕ್ಟರ್ ಕಾಟ್ಕೋಳ್ ಅವರಿಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಈ ಪವಿತ್ರವಾದ ಸಂದರ್ಭದಕ್ಕೆ ಸಾಕ್ಷಿಯಾಗಲು ಬಂದಿರುವ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಸಾಮಾನ್ಯವಾಗಿ ನಾವು ಪೋಷಕರಾದವರು, ಮಕ್ಕಳ ತಂದೆ ತಾಯಿಗಳಾದವರು ಕೆಲವನ್ನ ಪರಂಪರಾಗತವಾಗಿ ಸ್ವೀಕಾರ ಮಾಡ್ಕೊಂಡು ಬಂದ್ಬಿಟ್ಟಿರ್ತೀವಿ. ಅದನ್ನು ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ, ಮತ್ತು ಪ್ರಶ್ನೆ ಮಾಡಿಕೊಳ್ಳಬೇಕು ಅಂತ ನಮಗೆ ಬಹಳ ಸಂದರ್ಭಗಳಲ್ಲಿ ಅನಿಸೋದು ಇಲ್ಲ. ಹೇಗೆ ಅಂತ ಅಂದರೆ, ಪೋಷಕರಾದವರು ಅಪ್ಪ ಅಮ್ಮ ಮಕ್ಕಳ ಒಂದು ರೀತಿಯಲ್ಲಿ ಹೇಳೋದಂತಂದರೆ ಮಕ್ಕಳ ಸಕಲ ಬೆಳವಣಿಗೆಗೂ ಕೂಡ ಇವರು ಹಕ್ಕುದಾರರು ಅನ್ನೋ ಹಾಗೆ. ನಾವು ಪೋಷಕರಾದವರು ನಮ್ಮ ಮಕ್ಕಳ ಬಗ್ಗೆ ಸಾಮಾನ್ಯವಾಗಿ ಕನಸುಗಳನ್ನು ಕಾಣ್ತೇವೆ. ನನ್ನ ಮಗ ಅಥವಾ ನನ್ನ ಮಗಳು ದೊಡ್ಡವನಾದ ಮೇಲೆ, ದೊಡ್ಡವಳಾದ ಮೇಲೆ ಹಾಗಾಗಬೇಕು, ಹೀಗಾಗಬೇಕು, ಇತ್ಯಾದಿ ಇತ್ಯಾದಿ. ಸಹಜ.
ಆದರೆ ಹೀಗೆ ಕನಸುಗಳನ್ನು ಕಾಣುವ ಸಂದರ್ಭದಲ್ಲಿ ನಾವು ಮಕ್ಕಳನ್ನು ಏನೇನೋ ಆಗಿ ನೋಡ್ತೀವಿ ಅಲ್ವಾ? ನಾವು ನಮ್ಮ ಮಕ್ಕಳನ್ನು ಡಾಕ್ಟ್ರಾಗಿ ನೋಡ್ತೀವಿ, ಇಂಜಿನಿಯರಾಗಿ ನೋಡ್ತೀವಿ, ಅದಾಗಿ ನೋಡ್ತೀವಿ, ಇದಾಗಿ ನೋಡ್ತೀವಿ, ಏನೇನೋ ಆಗಿ ನೋಡ್ತೀವಿ. ಆದರೆ ಇಲ್ಲಿ ಒಂದು ಮೂಲಭೂತವಾದ ಪ್ರಶ್ನೆಯನ್ನು ಸಂಕ್ಷಿಪ್ತವಾಗಿ ನಾನು ಪ್ರಸ್ತಾಪ ಮಾಡಬೇಕು ಅಂತ ಬಯಸ್ತಾ ಇದ್ದೀನಿ. ಅದೇನೆಂದರೆ, ಹೀಗೆ ನಮ್ಮ ಮಕ್ಕಳನ್ನು ಏನೇನೇನೇನೋ ಆಗಿ ನೋಡುವ ನಾವು ನಮ್ಮ ಮಕ್ಕಳನ್ನು ಮಕ್ಕಳಾಗಿ ನೋಡ್ತೇವೆಯೇ? ಈ ಪ್ರಶ್ನೆ ಮೊದಲಿಗೆ ವಿಚಿತ್ರ ಅಂತ ಅನ್ನಿಸಬಹುದು. ಯಾಕೆ ಅಂತ ಅಂದರೆ, ನಾವು ಮಕ್ಕಳನ್ನು ಏನೇನೋ ಆಗಿ ನೋಡ್ತೇವೆ ಅಷ್ಟೇ ಅಲ್ಲ, ಮಕ್ಕಳ ಪರವಾಗಿ ನಾವು ಕನಸುಗಳನ್ನು ಕಾಣ್ತೇವೆ ಅಷ್ಟೇ ಅಲ್ಲ, ನಮ್ಮ ಕನಸುಗಳನ್ನು ಈಡೇರಿಸಬೇಕಾದ್ದು ನಮ್ಮ ಮಕ್ಕಳ ಜವಾಬ್ದಾರಿ ಮತ್ತು ಕರ್ತವ್ಯ. ನಾವು ಹೇಳಿದ ದಾರಿಯಲ್ಲೇ ಅವರು ನಡೆಯಬೇಕು, ಅವರು ನಮ್ಮ ಹಾಗೆಯೇ ನೋಡಬೇಕು, ನಮ್ಮ ಹಾಗೆಯೇ ಕೇಳಬೇಕು, ನಮ್ಮ ಹಾಗೆಯೇ ಮಾತಾಡಬೇಕು ಅಂತ ಮಾಡೋದ್ರ ಮೂಲಕ ನಾವು ಮಕ್ಕಳನ್ನು ನಮ್ಮದೇ ಆದ ವಿಸ್ತರಣೆಯಾಗಿಯೂ ಮಾಡೋದಕ್ಕೆ ಬಯಸ್ತಾ ಇರ್ತೀವಿ. ಹೀಗಿರುವಂಥ ಸಂದರ್ಭದಲ್ಲಿ ನಾವು ಮಕ್ಕಳನ್ನು ಮಕ್ಕಳಾಗಿ ನೋಡೋದು ಅಂತಂದರೆ ಏನು? ಒಂದು ಪ್ರಶ್ನೆಯನ್ನು ಹಾಕ್ಕೊಳ್ಬೇಕಾಗಿದೆ. ಈಗ ಸುಮ್ಮನೆ ಯೋಚನೆ ಮಾಡೋಣ. ಸಾಮಾನ್ಯವಾಗಿ ನಾವು ಪೋಷಕರಾದವರು, ದೊಡ್ಡವರು, ಇದರಲ್ಲಿ ಕೆಲವು ವಿಚಾರಗಳು ಶಿಕ್ಷಕರಿಗೂ ಅನ್ವಯ ಆಗುತ್ತೆ. ಯಾಕಂದರೆ ಶಿಕ್ಷಕರು ಪೋಷಕರು ಹೌದು. ಒಂದು ರೀತಿಯಲ್ಲಿ ನೋಡೋದಾದರೆ ಶಿಕ್ಷಕರು ಶಾಲೆಯಲ್ಲಿರೋ ಪೋಷಕರು, ಪೋಷಕರು ಮನೆಯಲ್ಲಿರುವ ಶಿಕ್ಷಕರು, ಎರಡೂ ಕೂಡ ಒಂಥರದಲ್ಲಿ ಸಮಾನಾಂತರವಾಗಿ ಹಂಚಿಕೆ ಆಗುತ್ತೆ. ಆದ್ದರಿಂದ ಇಲ್ಲಿ ಎಷ್ಟೋ ವಿಚಾರಗಳು ಶಿಕ್ಷಕರಿಗೂ ಅನ್ವಯ ಆಗುತ್ತೆ ಅಂತ ಅಂದ್ಕೊಳ್ಳೋಣ. ಏನದು ಅಂದರೆ, ಈಗ ನಾವು ಹೊಂದಿರುವ ಮಕ್ಕಳ ಗ್ರಹಿಕೆ ಯಾವ ಬಗೆಯದು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಒಂಥರದಲ್ಲಿ ನೋಡೋದಾದರೆ ನಮ್ಮ ಮನಸ್ಸಿನಲ್ಲಿರುವಂಥ ವಿಚಾರ ಏನು ಅಂತಂದರೆ, ನಾವು ಏನೇನನ್ನು ಅಪೇಕ್ಷೆ ಮಾಡ್ತೇವೆಯೋ ಅದೆಲ್ಲವನ್ನೂ ಕೂಡ ಮಕ್ಕಳು ಮಾಡಬಲ್ಲರು ಅಂತ. ಅಂದರೆ ನಮ್ಮ ಗ್ರಹಿಕೆಯಲ್ಲಿರುವಂಥವರು ಅಪೇಕ್ಷೆಯ ಮಕ್ಕಳು, ನಮ್ಮ ಅಪೇಕ್ಷೆಯ ಮಕ್ಕಳು. ಅಷ್ಟೇ ಅಲ್ಲ, ಈ ನಮ್ಮ ಅಪೇಕ್ಷೆಯ ಮಕ್ಕಳನ್ನು ನಾವು ಕಾಣುವ ರೀತಿ ಹೇಗಿರುತ್ತೆ ಅಂತ ಅಂದರೆ, ಸಂಕ್ಷಿಪ್ತವಾಗಿ ಹೇಳೋದಾದರೆ, ಅವರನ್ನು ಬಹಳಷ್ಟು ಸಂದರ್ಭಗಳಲ್ಲಿ ಅವರನ್ನು ಮಕ್ಕಳಾಗಿ ನೋಡುವುದಕ್ಕಿಂತ ಸಣ್ಣ ಆಕಾರದ ದೊಡ್ಡವರಾಗಿ ನೋಡುವುದೇ ವಾಸಿ ಹೆಚ್ಚು.
ಅಂದರೆ ಅವರು ನಮ್ಮೆಲ್ಲ ಬಿಹೇವಿಯರ್, ನಮ್ಮೆಲ್ಲ ವರ್ತನೆಗಳು ಇದನ್ನೆಲ್ಲವನ್ನು ನೋಡಿದ್ರೆ ಅವರನ್ನು ನಾವು ಹೇಗೆ ಟ್ರೀಟ್ ಮಾಡ್ತಾ ಇದ್ದೀವಿ, ಅವರೊಂದಿಗೆ ಹೇಗೆ ನಾವು ವ್ಯವಹರಿಸ್ತಾ ಇದ್ದೀವಿ ಅಂತಂದರೆ, ಅವರು ಸಣ್ಣ ಆಕಾರದ ದೊಡ್ಡವರು. ನಮ್ಮಲ್ಲಿ ಬಹಳಷ್ಟು ಜನ ದೊಡ್ಡವರೊಂದಿಗೆ ವ್ಯವಹಾರ ಮಾಡೋದಕ್ಕೂ ಮಕ್ಕಳೊಂದಿಗೆ ವ್ಯವಹಾರ ಮಾಡೋದಕ್ಕೂ ಗುಣಾತ್ಮಕವಾಗಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ ಅಂತ ಹೇಳಿದ್ರೆ ಬಹುಶಃ ಇದು ಈ ಈ ಈ ಮಾತಿಗೆ ತಮ್ಮ ಅನುಮೋದನೆ ಇದೆ ಅಂತ ನಾನು ಭಾವಿಸ್ತೇನೆ. ಯಾಕೆ ಇದನ್ನು ಹೇಳಬೇಕಾಗಿದೆ ಅಂದರೆ, ನಾವು ಸಾಮಾನ್ಯವಾಗಿ ಹೇಳ್ತೀವಲ್ಲ, ನಾವು ಹೇಳ್ದಂಗೆ ಮಾಡಬೇಕು ಮಕ್ಕಳು ಅಂತ. ಆದರೆ ಈ ಮಾಡುವಿಕೆ ಅನ್ನೋದಿದೆಯಲ್ಲ, ಮಾಡುವ ಕ್ರಿಯೆ ಅನ್ನೋದಿದೆಯಲ್ಲ, ಈ ಮಾಡುವ ಕ್ರಿಯೆಯಲ್ಲಿ ಮಕ್ಕಳ ಕ್ರಿಯೆ ಮತ್ತು ದೊಡ್ಡವರ ಕ್ರಿಯೆ ಇವುಗಳ ನಡುವೆ ಇರುವಂಥ ಒಂದು ವಿಕಸನಾತ್ಮಕವಾದ ಒಂದು ಎವಲ್ಯೂಷನರಿ ಆಗಿರುವಂಥ ಒಂದು ವ್ಯತ್ಯಾಸ ಇದೆಯಲ್ಲ, ಇದು ಯಾವಾಗ ನಮ್ಮ ಪ್ರಜ್ಞೆಗೆ ಬರುತ್ತೋ ಆಗ ಮಾತ್ರ ನಾವು ಮಕ್ಕಳನ್ನು ಮಕ್ಕಳನ್ನು ನೋಡೋದಕ್ಕೆ ಸಾಧ್ಯ. ವಿವರಿಸ್ತೀನಿ ಈ ಮಾತನ್ನು. ಈಗ ನೋಡಿ, ಕ್ರಿಯೆ, ಮಕ್ಕಳು ಕ್ರಿಯೆ, ಮಕ್ಕಳೂ ಮಾಡ್ತಾರೆ, ದೊಡ್ಡವರಲ್ಲೂ ಕ್ರಿಯೆ ಇರುತ್ತೆ. ಆದರೆ ನಾವೇನು ಅನ್ಕೊಳ್ತೀವಿ ಅಂತಂದರೆ, ಮಕ್ಕಳ ಕ್ರಿಯೆ, ಮಕ್ಕಳು ಏನು ಮಾಡಬೇಕು ಅಂತಂದರೆ ದೊಡ್ಡವರು ಮಾಡುವ ಹಾಗೆ ಮಾಡಬೇಕು, ಅಥವಾ ದೊಡ್ಡವರು ಏನನ್ನು ಹೇಳ್ತಾರೋ ಅದನ್ನು ಮಾಡಬೇಕು, ಹಾಗೆ ಮಾಡುವುದರ ಮೂಲಕ ಅವರ ಸಾರ್ಥಕ್ಯ ಅಂತ. ಆದರೆ ಮಕ್ಕಳ ಲೋಕದ ಕ್ರಿಯೆಗಳು, ದೊಡ್ಡವರ ಲೋಕದ ಕ್ರಿಯೆಗಳು ಇವೆರಡೂ ಕೂಡ ಗುಣಾತ್ಮಕವಾಗಿ ಬೇರೆ ಬೇರೆ ಆಗುತ್ತೆ. ಸಾಮಾನ್ಯವಾಗಿ ಮಕ್ಕಳ ಲೋಕದ ಕ್ರಿಯೆಗಳು ಅಂತಂದ್ರೆ ಏನಪ್ಪ ಅಂದರೆ, ನೋಡಿ, ಮಕ್ಕಳು ಯಾವುದನ್ನೇ ಮಾಡಿದರೂ ಕೂಡ ಅದನ್ನು ಒಂದು ಗುರಿಯ ಕಡೆಗೆ ಮಾಡುವುದಿಲ್ಲ, ಯುಟಿಲಿಟೇರಿಯನ್ ಅಲ್ಲ. ಮಕ್ಕಳಲ್ಲಿ ಕ್ರಿಯೆ ಇರುತ್ತೆ, ಆದರೆ ಅದು ಆಟವಾಗಿರುತ್ತೆ. ನೋಡಿ, ಆಟದಲ್ಲಿ ಕ್ರಿಯೆ ಇರುತ್ತೆ, ಆದರೆ ಅಲ್ಲಿ ಆಟದಲ್ಲಿ ಆ್ಯಕ್ಷನ್ ಇರುತ್ತೆ, ಪ್ರೊಡಕ್ಷನ್ ಇರೋದಿಲ್ಲ. ಈಗ ಒಂದು ಕ್ರಿಕೆಟ್ ಆಟ ಅಂತ ಆಡಿದ್ರೆ ಎಷ್ಟು ಆ್ಯಕ್ಷನ್ ಇರುತ್ತೆ, ಬೆಳಗಿನಿಂದ ಸಂಜೆಯವರೆಗೆ ಏನು ಬೌಲರು, ಬ್ಯಾಟ್ಸ್ಮನ್, ಇನ್ನೊಂದು ಮತ್ತೊಂದು ಎಲ್ಲ ಇರುತ್ತೆ. ಆದರೆ ಇಷ್ಟು ಆ್ಯಕ್ಷನ್ಗಳ ಮೂಲಕ, ಕ್ರಿಯೆಗಳ ಮೂಲಕ ಅವರನ್ನು ಏನಾದರೂ ಪ್ರೊಡ್ಯೂಸ್ ಮಾಡ್ತಾರಾ, ಪ್ರೊಡಕ್ಷನ್ ಕೊಡ್ತಾರಾ ಅವರು? ಇಲ್ಲ. ಅಲ್ಲಿ ಆ್ಯಕ್ಷನ್ ಫಾರ್ ಆ್ಯಕ್ಷನ್ ಸೇಕ್, ಕ್ರಿಯೆಗಾಗಿ ಕ್ರಿಯೆ ಇರುತ್ತೆ. ಇದನ್ನೇ ಆಟ ಅಂತ ಕರೆಯೋದು. ನಮ್ಮಲ್ಲಿ ಬೆಂಗಳೂರಿನಲ್ಲಿ ಕಬ್ಬನ್ ಪಾರ್ಕ್ನಲ್ಲಿ ಒಂದು ಮಕ್ಕಳ ರೈಲು ಅಂತ ಇಟ್ಟಿದ್ದಾರೆ. ಮಕ್ಕಳ ರೈಲು ಏನು ಮಾಡುತ್ತೆ ಅಂತಂದರೆ, ಒಂದು ಸ್ಟೇಷನ್ ಇದೆ, ಅಲ್ಲಿ ಮಕ್ಕಳನ್ನೆಲ್ಲರನ್ನೂ ಹತ್ತಿಸ್ಕೊಳ್ಳುತ್ತೆ. ಚುಕುಬುಕು ಚುಕುಬುಕು ಅಂತೆಲ್ಲ ಹೋಗುತ್ತೆ. ಒಂದು 10-15 ನಿಮಿಷ ಹೋಗ್ಬಿಟ್ಟು ಮತ್ತೆ ಎಲ್ಲಿಗೆ ಬರುತ್ತೆ ಅದು ಅಂತಂದರೆ, ಎಲ್ಲಿ ಮಕ್ಕಳು ಹತ್ತಿದ್ರು ಅಲ್ಲಿಗೆ ಕರ್ಕೊಂಡ್ಬಂದ್ಬಿಡುತ್ತೆ. ಇದು ಮಕ್ಕಳ ರೈಲು. ದೊಡ್ಡವ್ರದ್ದು ಹಂಗೆ ಮಾಡಿದ್ರೆ ನಾವು ಬೆಳಗಾವಿನಿಂದ ಇನ್ನೊಂದು ಕಡೆ ಹೋಗಬೇಕು ಅಂತ ಟಿಕೆಟ್ ತಗೊಂಡು ಆಮೇಲೆ ಕೊನೆಗೆ ಬೆಳಗಾವಿ ಸ್ಟೇಷನಲ್ಲಿ ಬಂದು ಇಳಿ ಅಂತ ಹೇಳಿದ್ರೆ ನಮ್ಮ ಟಿಕೆಟ್ ದುಡ್ಡು ವಾಪಸ್ ಕೊಡಿ ಅಂತ ಕೇಳ್ತೀವಿ ನಾವು. ಯಾಕೆ ಅಂತಂದರೆ ದೊಡ್ಡವರ ಕ್ರಿಯೆಯ ಒಂದು ಉದ್ದೇಶ ಇರುತ್ತೆ, ಇಲ್ಲಿಂದ ಇಲ್ಲಿ. ಆದರೆ ದೊಡ್ಡವರ ಕ್ರಿಯೆ ಕೆಲಸ ಆಗತ್ತೆ. ಯಾಕೆ ಕೆಲಸ ಆಗತ್ತೆ ಅಂದರೆ ಅದು ಲೀನಿಯರ್, ಸರಳ ರೇಖಾತ್ಮಕವಾಗಿ ಉದ್ದಕ್ಕೆ ಹೋಗುವಂಥ ಕ್ರಿಯೆ. ಮಕ್ಕಳ ಲೋಕ ಯಾವ ಥರದ್ದು ಅಂತಂದರೆ ಅದು ಆಟದ ಲೋಕ. ಕ್ರಿಯೆಯೆಲ್ಲವೂ ಆಟವೇ. ಮಕ್ಕಳು ನೋಡಿ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಬೇಕು ಅಂದರೆ ಆಟ, ನಿಂತ್ಕೊಳ್ಬೇಕು ಅಂದರೆ ಆಟ, ನೋಡಬೇಕು ಅಂದರೆ ಆಟ. ಸಾಮಾನ್ಯವಾಗಿ ನಾವು ಕೇಳ್ತೀವಿ, ಮಕ್ಕಳು ಏನು ಮಾಡ್ತಾ ಇದ್ದಾರೆ? ಆಟ ಆಡ್ತಾ ಇದ್ದಾರೆ, ಆಟ ಆಡ್ಕೊಂಡಿದ್ದಾರೆ ಅಂತ. ಇದು ಆಟ ಆಡ್ಕೊಂಡಿರೋದು ಅನ್ನೋದು ಅವ್ರು ಏನೋ ಮಾಡ್ತಾ ಇದ್ದಾರೆ ಅಂತಲ್ಲ, ಮಕ್ಕಳು ಆಟ ಆಡ್ತಾರೆ ಅಂತ ಅಲ್ಲ, ಮಕ್ಕಳ ಅಸ್ತಿತ್ವವೇ ಆಟ. ಅವರು ದೊಡ್ಡವರಾಗೋದು ಅಂತ ಅಂದರೆ ಉದ್ದೇಶದ ಕಡೆಗೆ ಹೋಗುವಂಥದ್ದು, ನಮ್ಮ ನಿಮ್ಮ ಹಾಗೆ ಆಗುವಂಥದ್ದು. ಆಗ ಲಾಭ ನಷ್ಟ, ಕೊಂಡ್ಕೊಳ್ಳೋದು ಬಿಡೋದು, ಇನ್ನೊಂದು ಮತ್ತೊಂದು ಲೆಕ್ಕಾಚಾರಗಳೆಲ್ಲ ಶುರುವಾದಾಗ ಕೆಲಸ ಆಗತ್ತೆ. ಎಲ್ಲಿವರೆಗೆ ಲೆಕ್ಕಾಚಾರ ಇರೋದಿಲ್ವೋ ಅಲ್ಲಿವರೆಗೆ ಅದು ಬರೀ ಆಟ ಮಾತ್ರ ಆಗಿರುತ್ತೆ. ಈಗ ನಾವಿಲ್ಲಿ ಗಮನಿಸಬೇಕಾದ ವಿಚಾರ ಏನಪ್ಪ ಅಂತಂದರೆ, ನಾವು ಮಕ್ಕಳಿಗೆ ಅವರ ಎಲ್ಲ ಕಲಿಕೆ ಆಗ್ಬೋದು, ವಿಕಸನ ಆಗಬಹುದು, ಬೆಳವಣಿಗೆ ಆಗಬಹುದು, ಇವೆಲ್ಲವೂ ಕೂಡ ಪ್ಲೇ ಮೋಡ್ ಅಂತ ಹೇಳ್ತೀವಿ. ಆಟದ ಒಂದು ವಿಧಾನದ ರೂಪದಲ್ಲೇ ಆಗಬೇಕು. ಎಲ್ಲಿ ಆಟ ಇರೋದಿಲ್ವೋ ಅಲ್ಲಿ ಮಕ್ಕಳು ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಇದು ಮೂಲಭೂತವಾಗಿ ಮಕ್ಕಳ ಪ್ರಜ್ಞಾವಲಯದ ಲಕ್ಷಣ. ಆದರೆ ನಾವೇನು ಮಾಡ್ತೀವಿ ಅಂತಂದರೆ, ಮಕ್ಕಳನ್ನು ಅವರನ್ನ ಕೆಲಸಗಾರರು ಅಂತ ನೋಡ್ತೀವಿ, ಕೆಲಸ ಮಾಡೋರು ಅಂತ. ನೀನು ಅರ್ಧ ತಾಸು ಕೂತಿದ್ದಿ, ಎಷ್ಟು ಪುಟ ಓದ್ದಿ ಅಲ್ವಾ, ಎಷ್ಟು ಹೋಮ್ವರ್ಕ್ ಮಾಡಿದೀಯಾ, ಅಲ್ಲಿ ಹೋದಿಯಲ್ಲ ಆದರೆ ಎಷ್ಟು ಕೆಲಸ ಮಾಡಿದೆ ನೀನು, ಹಿಂಗೇನೋ ಮಾಡಿದೆ. ಹೀಗೆ ಮಾಡುವುದರ ಮೂಲಕ ಮಕ್ಕಳನ್ನು ದೊಡ್ಡವರ ಮಾನದಂಡದಲ್ಲಿ ನಾವು ಅಳೆಯುವ ವಿಧಾನವನ್ನು ಅನುಸರಿಸ್ತೀವಿ. ಅವರನ್ನು ನಾವೇ ಆಗಿ ನೋಡ್ತೀವಿ. ಯಾವಾಗ ನಾವೇ ಆಗಿ ನೋಡ್ತೀವೋ ಆಗ ಏನಾಗುತ್ತೆ, ಮಕ್ಕಳನ್ನು ಅವರು ಇಷ್ಟು ಪುಟ ಓದಿರ್ಬೇಕು, ಇಷ್ಟು ಕೆಲಸ ಮಾಡಬೇಕು, ಇಷ್ಟು ಟೈಮ್ ಕೊಟ್ಟಿದ್ದೆ ನಿನಗೆ, ಇಷ್ಟನ್ನು ಮಾಡಿದ್ದು ನೀನು. ಇದು ಕೆಲಸದ ಪ್ರಜ್ಞೆಯಿಂದ ಹೊರಡುವ ಮಾತು. ಆದರೆ ಮಕ್ಕಳಿಗೆ ಅದು ಆಟವಾಗಿಯೇ ಇರಬೇಕು, ಪಾಠವೂ ಆಟವಾಗಬೇಕು, ಊಟವೂ ಆಟವಾಗಬೇಕು. ನೋಡಿ, ಮಕ್ಕಳಿಗೆ ಊಟ ಮಾಡಿಸುವಾಗ ಏನು ಮಾಡ್ತಾರೆ? ಊಟ ಮಾಡುವಾಗ ಅದು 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 ಒಂದು ಕೆಲಸ, ದೊಡ್ಡವರಿಗೆ ಕೆಲಸ. ಆದರೆ ಅದು ಮಕ್ಕಳಿಗೆ, ಏ ಅಲ್ಲಿ ನೋಡಲ್ಲ ನೋಡು, ಕಪ್ಪೆ ಕಪ್ಪೆ ಹೋಗ್ತಾರೆ, ನೋಡು ನೋಡು ನೋಡು, ಬಂತು ಬಂತು ಬಂತು, ಏ ಆ ತಿನ್ನಿಸ್ಬಿಡೋದು. ಎಲ್ಲವೂ ಆಟ ಆಗಬೇಕು. ಈಗ ಗಮನಿಸಬೇಕಾದ ಸಂಗತಿ ಏನಪ್ಪ ಅಂದರೆ, ನಾವು ಯಾವಾಗ ಮಕ್ಕಳನ್ನು ಕೆಲಸದ ಮಾಧ್ಯಮ ಅಂತ ನೋಡೋದಕ್ಕೆ ಶುರು ಮಾಡ್ತೀವೋ, ಮಕ್ಕಳು ಅನ್ನುವಂಥದ್ದು ಈ ಥರದಲ್ಲಿ ಆಗಬೇಕು. ಆದ್ದರಿಂದಲೇ ಶಿಕ್ಷಣದಲ್ಲೂ ಏನಾಗಿದೆ ಅಂತಂದರೆ, ನಾವು ಮಕ್ಕಳನ್ನು ಹೂಡುವ ಬಂಡವಾಳ ಮತ್ತು ಹಿಂಪಡೆಯುವ ಲಾಭ.
ಇನ್ವೆಸ್ಟ್ಮೆಂಟ್ ಅಂಡ್ ರಿಟರ್ನ್ ಪಾಲಿಸಿಯಲ್ಲೇ ನಾವು ಮಕ್ಕಳನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅಷ್ಟೇ ಅಲ್ಲ, ಮೊನ್ನೆ ಯಾರೋ ಯಾವುದೋ ಒಂದು ಕೋರ್ಸ್ಗೆ ಅಡ್ಮಿಷನ್ಗೆ ಕರ್ಕೊಂಡು ಹೋದಾಗಲೇ ಅವ್ರು ಹೇಳೋಂಥದ್ದು ಏನು ಅಂತಂದರೆ, ಸರ್ ಇದು ಪ್ಲೇಸ್ಮೆಂಟ್ ಆಗುತ್ತೆ ಅಲ್ವಾ? ಹೌದಾಗುತ್ತೆ. ಪ್ಲೇಸ್ಮೆಂಟ್ ಆದಮೇಲೆ ಎಷ್ಟು ಪ್ಯಾಕೇಜ್ ಸಿಗ್ಬೋದು, ಸ್ಯಾಲ್ರಿ ಪ್ಯಾಕೇಜು ಅಂದರೆ? ನಮಗೆ ಮಕ್ಕಳು ಕೂಡ ಇನ್ವೆಸ್ಟ್ಮೆಂಟ್ ಅಂಡ್ ರಿಟರ್ನ್ ಅಂತ ನಾವೇನು ಬೇರೆ ಬೇರೆ ಹೂಡಿಕೆಗಳು, ಡಿಪಾಸಿಟ್ಗಳು, ಇನ್ನೊಂದು ಮತ್ತೊಂದು ಬಾಂಡ್ಗಳು ಎಲ್ಲ ಏನು ಇಡ್ತೀವಲ್ಲ, ಅದರ ಒಂದು ಭಾಗವಾಗಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಕ್ಕಳನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಅನ್ನೋದು. ಆದರೆ ಇದು ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಅಂತ ಅಂದರೆ, ಮೂಲಭೂತವಾಗಿ ಮಕ್ಕಳ ಕನಸುಗಳನ್ನು ಕಿತ್ಕೊಳ್ಳುತ್ತೆ. ಮಕ್ಕಳು ಕೆಲಸದ ಲೋಕದ ಮೂಲಕ ಬೆಳೆಯೋದಲ್ಲ, ಕನಸುಗಳ.